ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆಲ್ಲರಿಗೂ ಸುಸ್ವಾಗತ. ಇಂದು ನಾವು ಶ್ರೀ ದಕ್ಷಿಣಮುಖ ನಂದಿ ತೀರ್ಥ ಕಲ್ಯಾಣ ಕ್ಷೇತ್ರಕ್ಕೆ ಬಂದಿದ್ದೇವೆ. ಎರಡನೇ ದೇವಸ್ಥಾನದ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು. ಈ ದೇವಸ್ಥಾನವು ಶ್ರೀ ಗಂಗಮ್ಮ ದೇವಿಯ ದೇವಸ್ಥಾನದ ಎದುರುಗಡೆ ಬರುತ್ತದೆ. ಈಗ ದೇವಸ್ಥಾನದ ಮುಂಭಾಗ ನೋಡಿ ಎಷ್ಟು ಚೆನ್ನಾಗಿದೆ. ತುಂಬ ಹಳೆ ಕಾಲದ ದೇವಸ್ಥಾನ. ಈಗ ಗೌರಿಯಲ್ಲಿ ನಮಸ್ಕಾರ ಮಾಡ್ತಾವ್ರೆ ನೋಡಿ, ವಿಡಿಯೋಗೆ ಫೋಸ್ ಕೊಡ್ತಾರೆ, ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ. ಈಗ ದೇವಾಲಯದ ಮೇಲ್ಭಾಗದಲ್ಲಿ ನಂದಿ, ಶಿವ ಪಾರ್ವತಿಯ ಕುಳಿತಿರೋದಿದೆ. ಈಗ ಒಳಗಡೆ ಹೋಗೋಣ ಬನ್ನಿ. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ನಂದಿಯ ಬಾಯಿಯಲ್ಲಿ ಗಂಗೆ ಬರೋದು ಹಾಗೂ ಕಲ್ಯಾಣಿಯಲ್ಲಿ ಮೀನು, ಆಮೆ ಎಲ್ಲ ಇದೆ. ತುಂಬ ಚೆನ್ನಾಗಿದೆ. ನೀವು ಕೂಡ ಫ್ಯಾಮಿಲಿ ಜೊತೆ ಬಂದು ಆ ಈಶ್ವರನ ಸ್ವಾಮಿ ಆಶೀರ್ವಾದ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ. ನೋಡಿ, ಇದೇ ಕಲ್ಯಾಣಿ. ನಾನು, ಮಂಜು, ಗೌರಿ, ಗಣೇಶ, ರಾಮಕೃಷ್ಣ, ನಾವು 4 ಜನನು ಈ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಬಂದು. ಶಿವನ ದರ್ಶನ ಮಾಡಿಕೊಳ್ಳಿ. ನಂದಿ ಬಾಯಿಯಲ್ಲಿ ನೋಡಿ ತೀರ್ಥ ಬರ್ತಿದೆ. ತ್ರಿಧರಂ ತ್ರಿಗುಣಾಕಾರಂ ತ್ರಿನೇಚಂತ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಮಾರಂ ಏಕಬಿಲ್ವಂ ಶಿವಾರ್ಪಣಂ. ನಾವು ಮಂಗಳಾರತಿ ತಗೊಂಡು ತೀರ್ಥ ಪ್ರಸಾದವನ್ನು ಸ್ವೀಕರಿಸಿದೆವು. ನೋಡಿ, ನೋಡ್ತಾ ಇದ್ದೀರಲ್ಲ, ನಂದಿ ಬಾಯಲ್ಲಿ ತೀರ್ಥ ಬರೋದು, ಅದು ಪೈಪಲ್ಲಿ ಕೂಡ ಬರುತ್ತೆ. ಇಲ್ಲಿ ಪೈಪಲ್ಲಿ ನೀರು ಎಲ್ಲರೂ ತಗೋತಾ ಇದ್ದಾರಲ್ಲ, ತಲೆಗೆ ಚುಮ್ಸ್ಕೊಳ್ಳೋ ಜಾಗದಲ್ಲಿ, ಅಲ್ಲಿ ನೇರವಾಗಿ ಬರುತ್ತೆ ನಂದಿ ತೀರ್ಥ. ಶಿವನ ಮೇಲೆ ಬಿದ್ದು ತದನಂತರ ಆ ಪೈಪ್ ಮೂಲಕ ಕಲ್ಯಾಣಿ ಸೇರುತ್ತೆ. ನೋಡಿ, ಇವಾಗ ಗಣೇಶ ಮಂಗಳಾರತಿ ತೀರ್ಥ ತಗೊಂಡ. ತುಂಬ ಚೆನ್ನಾಗಿದೆ ಅಲ್ಲ. ಮೀನು ಆಮೆ ನೋಡಿ ಎಷ್ಟು ಚೆನ್ನಾಗಿ ಈಜಾಡ್ತಾ ಇದೆ. ಆಮೆ, ಮೀನುಗಳು ತುಂಬ ಚೆನ್ನಾಗಿದೆ. ನೀವು ಬನ್ನಿ ಈ ದೇವಸ್ಥಾನಕ್ಕೆ. ಇದು ಅತ್ಯಂತ ಪುರಾತನ ಕಾಲದ ದೇವಾಲಯ. ಆಮೆ ಮೀನೆಲ್ಲ ಈಜಾಡ್ತಿದೆ. ಮಕ್ಕಳು ಕರ್ಕೊಂಬಂದ್ರೆ ನೋಡಿ ತುಂಬ ಖುಷಿ ಪಡ್ತಾರೆ. ಗಣೇಶ ನೋಡಿ ತಪಸ್ ಮಾಡ್ತಾ ಕೂತವನೆ. ಈಗ ಮತ್ತೊಮ್ಮೆ ದರ್ಶನ ಮಾಡಿಕೊಳ್ಳಿ. ನಂದಿಯ ಬಾಯಲ್ಲಿ ಗಂಗೆ ಬರೋದು, ನಂದಿ ತೀರ್ಥ ಅಂತಾರೆ. ದೇವಸ್ಥಾನದ ಸುತ್ತಮುತ್ತಲಿನ ಪ್ರದೇಶ.
ಈಗ ಬಸವಣ್ಣಂಗೆ ನಮಸ್ಕಾರ ಆಗ್ತಾವನ್ ಗಣೇಶ. ನಾನು ಗೌರಿ ಎಲ್ಲ ನಮಸ್ಕಾರ ಮಾಡ್ತಾ ಇದ್ದೀವಿ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ನಿಮಗೆ ಶೇರ್ ಮಾಡಿ. ನೋಡಿ, ಬಾಲಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ. ಎಲ್ಲರಿಗೂ ಧನ್ಯವಾದಗಳು. Thank you for watching.